ಕಲಬುರ್ಗಿಯ ಬಾಲಾಜಿ ಟೀ ಪಾಯಿಂಟ್ ವತಿಯಿಂದ ಶ್ರೀ ಗುರು ದತ್ತ ಜಯಂತಿಯ ಪ್ರಯುಕ್ತ ಸುಕ್ಷೇತ್ರ ಗಾಣಗಾಪುರ ಶ್ರೀ ದತ್ತಾತ್ರೇಯ ದೇವಸ್ಥಾನದ ಆವರಣದಲ್ಲಿರುವ ಮಹಾಪ್ರಸಾದ ಗೃಹದಲ್ಲಿ ಅನ್ನಸಂತರ್ಪಣೆ ಕಾರ್ಯಕ್ರಮವು ರಮೇಶ ಹಾಗರಗುಂಡಗಿ ಅವರ ನೇತೃತ್ವದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಶಿವಾನಂದ ಹೊನ್ನಗುಂಟಿ, ಶಿವಕುಮಾರ್ ಕೋರೆ, ಶಿವಪುತ್ರ ಬೋಧನ್, ಅಂಬರೀಶ್ ಬಿದನೂರು, ರವಿ ಚಿಂಚನಸೂರ, ಲಕ್ಷ್ಮಿಕಾಂತ್ ಹಾಗರಗುಂಡಗಿ, ಭಗವಂತ ಸಿಂಗೆ, ಅರುಣ ಅಲ್ಹದ, ಸಂಜೀವಕುಮಾರ ದೊಡ್ಡಮನಿ, ವಿಷ್ಣು ಸಿದ್ದಾರ್ಥ್, ದಯಾನಂದ ಕಾಂಬ್ಳೆ, ಅನೀಲ ಸಿಂಗೆ, ಚಂದ್ರಕಾಂತ ನಿಂಬರಗಿ ಉಪಸ್ಥಿತರಿದ್ದರು.
ಬ್ರಾಹ್ಮಣ
ಅಚ್ಯುತಂ ಕೇಶವಂ ನಾದಂ ಮಾಧವ ಭಕ್ತಾವನಿ.
Digambara Digambara Shripad Vallabh Digambara Digambara Shripad Vallabh Digambara Pad Vallabh Digambara Digambara Shripad Vallabh Digambara Brahma Vishnu Vallabh Digambara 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 Shripad Vallabh Digambara.
ಜೈ ಶ್ರೀ ಗುರುದೇವ ದತ್ತ. ದತ್ತ ಮಹಾರಾಜರ ಒಂದು ಜಯಂತ್ಯೋತ್ಸವದ ಅಂಗವಾಗಿ ಶ್ರೀ ಬಾಲಾಜಿ ಟೀ ಪಾಯಿಂಟ್ ರಮೇಶ್ ಮಾಲಕರ ವತಿಯಿಂದ ಇಂದು ಇಲ್ಲಿ ಅನ್ನದಾಸೋಹ ಬಂದ ಕರ್ನಾಟಕದಿಂದ ಹಾಗೂ ಮಹಾರಾಷ್ಟ್ರದಿಂದ, ಆಂಧ್ರ ಪ್ರದೇಶದಿಂದ, ಏನು ಮೂಲೆ ಮೂಲೆಗಳಿಂದ ಗಣಗಾಪುರದಲ್ಲಿ ದತ್ತ ಜಯಂತ್ಯೋತ್ಸವ ಅಂಗವಾಗಿ ಅನ್ನ ಪ್ರಸಾದವನ್ನು ಇಟ್ಕೊಂಡಿದ್ರು. ಇವತ್ತು ಎಲ್ಲ ಜನರಿಗೆ ಒಂದು ಅನ್ನದಾಸೋಹ ಕಾರ್ಯಕ್ರಮವನ್ನು ಬಾಲಾಜಿ ಟೀ ಪಾಯಿಂಟ್ ವತಿಯಿಂದ ಭಾರಿ ಒಂದು ಒಳ್ಳೆಯ ರೀತಿಯಿಂದ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದೆ ಅಂತೇಳಿ. ಪ್ರತಿಯೊಂದು ದತ್ತ ಮಹಾರಾಜರ ಯಾವುದೇ ಒಂದು ಜಯಂತ್ಯೋತ್ಸವ ಇರ್ಬೋದು, ಇಲ್ಲಿನ ಒಂದು ಹುಣ್ಣು ಹುಣ್ಣಿ ಆಗಿರ್ಬೋದು, ಪ್ರತಿಯೊಂದಕ್ಕೂ ಬಾಲಾಜಿ ಟೀ ಪಾಯಿಂಟ್ ವತಿಯಿಂದ ಅನ್ನದಾಸೋಹ ಸತತವಾಗಿ ವರ್ಷಾಂಚಾರಿಗಳಿಂದ ಮಾಡ್ಕೋತ ಬಂದಿದ್ದಾರೆ ರಮೇಶ್ ಅವರಿಗೆ. ಅವ್ರಿಗೆ ಕೂಡ ನಾವೆಲ್ಲರ ಒಂದು ವತಿಯಿಂದ ರಮೇಶ್ ಅವರಿಗೆ ಕೂಡ ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತಿನ ದಿವಸ ನಮ್ಮ ಗುಲ್ಬರ್ಗದಲ್ಲಿ ಬಾಲಾಜಿ ಟೀ ಪಾಯಿಂಟ್ ಆದಂಥ ರಮೇಶ್ ಹಾಗರಗುಂಡಗಿ ಅವರ ನೇತೃತ್ವದಲ್ಲಿ ಹಲವು ಬಾರಿ ಶ್ರೀ ಶರಣಬಸವೇಶ್ವರ ಜಾತ್ರಾ ಜಾತ್ರಾ ಆಗಿರ್ಬೋದು, ಹಾಗೆ ಖಾಜಾ ಬಂದೇನವಾಜ್ ದರ್ಗಾದಲ್ಲಾಗಿರ್ಬೋದು, ಸಿದ್ದಿ ಪಾಷಾ ದರ್ಗಾದಲ್ಲಾಗಿರ್ಬೋದು, ಗತ್ರಿ ಮೈಲಾರಲಿಂಗೇಶ್ವರ ಟೆಂಪಲ್ ಆಗಿರ್ಬೋದು, ಹಲವು ಬಾರಿ ಅವರು ತಮ್ಮ ಕೈಲಾದಂಥ ಅಳಿಲ ಸೇವೆ ಭಕ್ತರಿಗೆ ಬಂದಂಥ ಅನ್ನದಾಸೋಹ ಮಾಡ್ಕೋತ ಇಲ್ಲಿ ತನಕ ಅವರೊಂದು ಸಣ್ಣ ಟೀ ಪಾಯಿಂಟ್ ಆಗಿದ್ದರು ಒಂದು ಧಾರಾಳ ಮನಸ್ಸಿನಿಂದ ಅನ್ನದಾಸೋಹ ಮಾಡೋ ಒಂದು ಕಾರ್ಯಕ್ರಮವನ್ನು ಬಹಳ ಸತತ ಏಳರಿಂದ ಎಂಟು ವರ್ಷಗಳ ಕಾಲ ಸತತ ಹಮ್ಮಿಕೊಂಡು ಬಂದಿದ್ದಾರೆ. ಅವರಿಗೆ ದತ್ತ ಮಹಾರಾಜರ ಇವತ್ತು ಜಯಂತಿಯೋತ್ಸವದ ಅಂಗವಾಗಿ ದತ್ತ ಮಹಾರಾಜರು ಶ್ರೀ ಬಾಲಾಜಿ ಟೀ ಪಾಯಿಂಟ್ ಇನ್ನೂ ಉನ್ನತ ಸ್ಥಾನಮಾನಕ್ಕಾಗಿ ದೊಡ್ಡ ಪಾಯಿಂಟ್ ಆಗಬೇಕು. ಅದೇ ರೀತಿ ಅವರ ಮನೆಗೆ ರಮೇಶ್ ಹಾಗರಗುಂಡಿ ಅವರ ಅವರ ಬ್ರದರ್ ಆಗಿರ್ಬೋದು, ಅವರ ಫ್ಯಾಮ್ಲಿಗೆ ದತ್ತ ಮಹಾರಾಜರ ಕೃಟ ಕೃಪಾ ಕೃಟ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತೇಳಿ ನಾವೆಲ್ಲರ ವತಿಯಿಂದ ಆ ದೇವರಲ್ಲಿ ನಾನು ಪ್ರಾರ್ಥನಿಸುತ್ತಾ.
ಜೈ ಗುರುದೇವ ದತ್ತ. ದತ್ತ ಜ ಜಯಂತಿ ಪ್ರಯತ್ನ ನಾವು ಸತತ ಏಳನೇ ವರ್ಷ ಇದು ದತ್ತ ಜಯಂತಿ ಇಲ್ಲಿ ಗಣಗಾಪುರ ದತ್ತ ಮಹಾರಾಜರ ಬಳಿ ಕಂಪಲ್ಸರಿ ಇದು ಮಾಡ್ತೇವೆ. ದತ್ತ ಜಯಂತಿ, ಮೈಲಾಪುರ ಮಲ್ಲಯ್ಯ, ಕಲಬುರಗಿ ಶರಣ ಬಸವೇಶ್ವರ, ಸಿದ್ದಿ ಭಾಷಾ, ಸ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹಾಗೂ ನಮ್ಮ ಸಾಹೇಬರು ಯಾರಪ್ಪ ಅಂದ್ರೆ ಶಿವಾನಂದ ಹೊನ್ನಗುಂಟಿ ಸಾಹೇಬರು ಬರ್ತಡೇ. ನಾವು ಹಾಗೆ ನಾವು ಒಂದು ಬಾಲಾಜಿ ಟೀ ಪಾಯಿಂಟ್ ಒಂದು ಸಣ್ಣ ನಮ್ಮದೊಂದು ಪ್ರಯತ್ನ. ಈಗ ವರ್ಷ ವರ್ಷ ಇದು ಇಲ್ಲಿ ಗಣ ದೇವ್ರ ಗಣಪುರ ಮಾಡೋದು ಇದು ಏಳನೇ ವರ್ಷ. ಈ ಸತಿ ವಿಜೃಂಭಣೆಯಿಂದ ನಾವು ಚಲೋ ಮಾಡ್ಬೇಕಂತ ಮಹಾರಾಜರ ಒಳ್ಳೆಯ ಆರೋಗ್ಯ ಆಯುಷ್ಯ ಸವಾ ಜನ ಕೊಡಲಿ ಅಂತ ಒಂದು ಕಳಕಳಿಯಿಂದ ನಾವು ಒಂದು ಅನ್ನ ದೋಸೆಗೆ ಮಾಡ್ಕೋತೀವಿ ಅಂತ ನಾವು ಹೇಳ್ತಾ ಇಷ್ಟಪಡ್ತೀವಿ. ನನ್ನ ಹೆಸರು ರಮೇಶ್ ಬಸಣ್ಣ ಹಾಗರಗುಂಡಿ, ಇಂದಿರಾನಗರ್.